ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಬದನೆಕಾಯಿ ಎಣ್ಣೆಗಾಯಿ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಬದನೆಕಾಯಿ ಎಣ್ಣೆಗಾಯಿ ಮಾಡಬೇಕಾದ್ರೆ ಈ ರೀತಿಯ ಸಣ್ಣ ಸಣ್ಣದಾದಂಥ ಬದನೆಕಾಯಿ ಬೇಕಾಗ್ತೈತೆ ನಮ್ಗೆ. ಭಾಳ ದೊಡ್ಡವಾದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ, ನೋಡೋಕ್ಕೂ ಚಂದ ಅನ್ಸೋದಿಲ್ಲ. ಇಷ್ಟು ಸಣ್ಣನು ತೊಗೋಬೇಕಾಕೈತಿ. ಈಗ ಒಂದು ನೀರಿನಾಗ ಸ್ವಲ್ಪ ಉಪ್ಪು ಹಾಕಿ ಒಂದು ಪಾತ್ರೆ ಒಳಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೇಕು ರೀ. ಇವಾಗ ಬದನೆಕಾಯಿನ ಈ ರೀತಿ ಪ್ಲಸ್ ಆಕಾರದಾಗ ಕಟ್ ಮಾಡಿಕೊಂಡು ನಾವು ಆ ನೀರಿನಾಗ, ಉಪ್ಪಿನ ನೀರಿನಾಗ ಹಾಕಿಬಿಡ್ಬೇಕು ರೀ. ಅಂದ್ರೆ ಕಪ್ಪಗಾಗೋದಿಲ್ಲ ರೀ ಬದನೆಕಾಯಿ. ಈಗ ನೋಡಿರಿ, ನಾನು ತೋರ್ಸಾಕುಂತೇನಲ್ಲ, ಈ ರೀತಿ ಕಟ್ ಮಾಡ್ಕೋಬೇಕು ನಾವು ಪ್ಲಸ್ ಆಕಾರದಾಗ. ಆದಷ್ಟು ಸಣ್ಣ ಸಣ್ಣ ಬದನೆಕಾಯಿನ ನಾವು ತೊಗೋಬೇಕಾಕೈತೆ ನೋಡಿರಿ. ನಾವು ಇದೇ ರೀತಿನ ಎಲ್ಲ ಬದನೆಕಾಯಿನ ನಾವು ಈ ರೀತಿ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮೊದ್ಲೇಕ ಇಟ್ಕೋಬೇಕಾಕೈತಿ. ಇದು ರೊಟ್ಟಿ ಮತ್ತು ಚಪಾತಿ ಅಂಕರು ಸೂಪರ್ ಅದ ಕಾಂಬಿನೇಷನ್ ನೋಡೋದು ನೋಡ್ರಿ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಚಪಾತಿ ಅಂಕರು ಭಾಳ ಹೇಳಿ ಮಾಡಿಸಿದಂಥ ಪಲ್ಯ ನೋಡ್ರಿ ಇದು. ನೀವು ಕೂಡ ಈ ಒಂದು ರೆಸಿಪಿನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ನೋಡಿ, ನಾ ಯಾವ ರೀತಿ ಮೇಲೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಮತ್ತು ಹೆಂಗೆ ಬಂದೈತಂತ ಕಮೆಂಟ್ ಒಳಗೆ ನೀವು ಹೇಳ್ರಿ. ಇವಾಗ ಬದನೆಕಾಯಿ ಎಣ್ಣೆಗಾಯಿ ಯಾವ ರೀತಿ ಮಾಡ್ಬೋದಂತ ನಾ ತೋರಿಸ್ಕೊಡ್ತೇನೆ ನೋಡಿರಿ. ಈಗ ಎಲ್ಲ ಬದನೆಕಾಯಿ ನಾನು ಕಟ್ ಮಾಡಿಕೊಂಡು ಈ ರೀತಿ ಉಪ್ಪಿನ ನೀರೊಳಗೆ ಹಾಕಿ ಇಟ್ಕೊಂಡೆ ನೋಡಿರಿ, ತೊಳೆ ಹಾಕಿದ್ನ ಈ ರೀತಿ. ಈಗ ಈ ಒಂದು ಬದನೆಕಾಯಿ ಎಣ್ಣೆಗಾಯಿಗೆ ಒಂದು ಮಸಾಲ ರೆಡಿ ಮಾಡ್ಕೊಂಡ್ರಿ. ಗ್ಯಾಸಿನ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೋಬೇಕು ರೀ. ಒಂದು ನಾಲ್ಕು ಉಳ್ಳಾಗಡ್ಡಿ ಹಾಕ್ಕೊಂಡೆ ನೋಡ್ರಿ ನಾ ಇಲ್ಲೇ ಈ ರೀತಿ ದಪ್ಪ ದಪ್ಪಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿನಿ. ಇವಾಗ ಒಂದು ಚಮಚ ಎಣ್ಣೆ ಹಾಕಿ ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ ಅದು ಉಳ್ಳಾಗಡ್ಡಿದು, ಅಲ್ಲಿ ತನಕನೂ ಹುರ್ಕೋಬೇಕಾಕೈತಿ. ಈಗ ಒಂದು ಅರ್ಧ ಚಮಚ ಜೀರಿಗೆನ ಹಾಕ್ಕೋಬೇಕು ರೀ, ಒಂದು ಅರ್ಧ ಉಳ್ಳಾಗಡ್ಡಿ ಹುರಿದ ಮೇಲೆ. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ಕರಿಬೇವು, ಒಂದಿವ್ಸ ಕರಿಬೇವು ಹಾಕ್ಕೋಬೇಕಾಕೈತಿ. ಇದು ಕೊತ್ತಂಬರಿ ಸೊಪ್ಪಿನ ದಂಟು ನೋಡ್ರಿ ಇದು, ಅದನ್ನ ಹಾಕ್ಕೋಬೇಕಾಕೈತಿ. ಎಳೆದಿತ್ತಂದ್ರೆ ಅಷ್ಟು ಹಾಕ್ಕೋಬೇಕು, ಬಾ ಬಲ್ತಿದ್ರೆ ಹಾಕೋಕೆ ಹೋಗ್ಬಾರ್ದು. ಈಗ ಇದನ್ನ ಮಸಾಲೆ ಒಳಗೆ ಹಾಕಿ ನಾ ಹುರ್ಕೋಕುಂತೆ ನೋಡ್ರಿ. ಇವಾಗ ಈ ರೀತಿ ಹುರಿದದ್ದಾತು. ಇದನ್ನ ಸಣ್ಣ ಜಾರಿಗೆ ಹಾಕ್ಕೊಂಬಿಡೋಣ್ರಿ, ಮಿಕ್ಸಿ ಜಾರಿಗೆ ಎಲ್ಲವನ್ನು. ಈಗ ಅದ ಬಾಳ್ಗೆ ಒಳಗೆ ಟೊಮೆಟೊನ ಹಾಕ್ಕೊಂಬಿಡೋಣ್ರಿ. ಒಂದು ದೊಡ್ಡ ಗಾತ್ರದ ಟೊಮೆಟೊನ ಹಾಕ್ಕೊಂಡೆ ನಾನು, ಅದನ್ನು ಕೂಡ ದಪ್ಪ ದಪ್ಪ ಹೆಚ್ಚನ್ನು ಹಾಕ್ಕೊಂಡಿದ್ದು ನೋಡ್ರಿ. ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ಕೊತೇನೆ. ಈ ರೀತಿ ಕಟ್ ಮಾಡ್ಕೊಂಡು ಹಾಕೋಬೇಕಾಕೈತಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಕೂಡ ಸಾಫ್ಟಾಗಿ ಇದನ್ನು ಹುರ್ಕೋಬೇಕಾಕೈತಿ. ಆದಷ್ಟು ಸಣ್ಣ ಉರಿಯಾಗನ ಇದನ್ನ ಹುರ್ಕೋಬೇಕಾಕೈತಿ ನಾವು. ಈಗ ನೋಡ್ರಿ, ಈ ರೀತಿ ಬಂದ್ರೆ ಸಾಕು, ಇಷ್ಟು ಸಾಫ್ಟ್ ಆದ್ರೆ. ಈಗ ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೊಂಬಿಡೋಣ್ರಿ. ಇವಾಗ ಇವಾಗ ಹುಣಸೆಯನ್ನು ಮೊದಲು ನೆನೆ ಹಾಕು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಈಗ ನೆನೆಸಿದಂಥ ಹುಣಸೆಯನ್ನು ಕೂಡ ಇದೇ ಜಾರಿಗೆ ಹಾಕೊಂಡ್ಬಿಡ್ತೇನೆ ನಾನು. ಇವಾಗ ಬೆಲ್ಲ ಹಾಕ್ಕೊತೇನೆ ರೀ.
ಸ್ವಲ್ಪ ಒಂದು ಕಾಲು ಚಮಚ ಗರಂ ಮಸಾಲ, ಧನಿಯಾ ಪೌಡ್ರು ಒಂದು ಅರ್ಧ ಚಮಚ, ಅರಿಶಿನ ಒಂದು ಅರ್ಧ ಚಮಚ, ಕೆಂಪು ಖಾರದ ಪೌಡ್ರು ಒಂದು ಅರ್ಧ ಚಮಚ ಹಾಕ್ಕೋಬೇಕಾಕತಿ. ಗುರುಳು ಪೌಡ್ರ್ ಹಾಕ್ಕೋಬೇಕು ನೋಡ್ರಿ. ಇಲ್ಲಿ ಒಂದು ಎರಡು ಚಮಚ ಗುರುಳು ಪೌಡ್ರ್ ಹಾಕ್ಕೊತೇನೆ ನಾನು. ಗುರುಳನ್ನ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ನಿ, ಅದನ್ನ ಎರಡು ಚಮಚ ಹಾಕ್ಕೊಂಡು. ಇದು ಶೇಂಗಾ ಪೌಡ್ರ್ ನೋಡ್ರಿ, ಶೇಂಗಾವನ್ನು ಹುರ್ಕೊಂಡು ಪೌಡ್ರ್ ಮಾಡಿಟ್ಕೊಂಡಿದ್ನಿ, ಅದನ್ನು ಕೂಡ ಒಂದು ಎರಡು ಚಮಚ ಹಾಕ್ಕೊತೇನೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನ ನುಣ್ಣಗೆ ರುಬ್ಕೋಬೇಕು ನೋಡ್ರಿ ಮಸಾಲವನ್ನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಕತಿ, ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕಾಕತಿ ನಾವು. ಈಗ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ ಸಣ್ಣಗೆ ಇದನ್ನು. ಈಗ ನೋಡ್ರಿ ಆಯ್ತು ನೋಡ್ರಿ, ಆದಷ್ಟು ಸಣ್ಣಗನ ನಾನು ರೆಡಿ ಮಾಡ್ಕೊಂಡೇನಿ. ಈ ರೀತಿ ಬಂದೈತಿ ಮಸಾಲೆ ರೆಡಿ ಆಯ್ತು. ಇವಾಗ ಬದ್ನಿಕಾಯಿ ಎಣ್ಣೆಗೆ ಮಾಡಾಕ ಈಗ ಏನು ನೀರಾಗಿ ಇಟ್ಟಿದ್ನೆಲ್ಲ ನಾನು ಬದ್ನಿಕಾಯಿನ ಈಗ ಇದಕ್ಕೆ ಮಸಾಲವನ್ನು ತುಂಬ್ಕೊಂಬಿಡ್ತೇನೆ ರೀ ನಾನು. ಬದ್ನಿಕಾಯಿಗೆಲ್ಲ ಬದ್ನಿಕಾಯಿಗೆ ಈ ಮಸಾಲವನ್ನು ತುಂಬ್ಕೊಂಬಿಡ್ತೇನೆ ನಾನು. ಈಗ ನೋಡ್ರಿ ಒಂದೊಂದು ತೊಗೊಂಡು ನಾವೇನು ಮಿಕ್ಸಿ ಮಾಡ್ಕೊಂಡಿದ್ದೆಲ್ಲ ಮಸಾಲವನ್ನು ರೆಡಿ ಮಾಡಿದಂಥ ಮಸಾಲವನ್ನು ಈ ಬದ್ನಿಕಾಯಿಗೆ ಇದನ್ನ ಈ ರೀತಿ ಇದನ್ನ ಫಿಲ್ ಮಾಡ್ಕೊಂಬಿಡ್ತೇನೆ ರೀ, ತುಂಬ್ಕೊಂಬಿಡ್ತೇನೆ ನಾನು. ನೋಡಿರಿ ಇದೇ ರೀತಿನ ಎಲ್ಲ ಬದ್ನಿಕಾಯಿಗೆ ಮಸಾಲ ತುಂಬಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕ್ರಿ ನಾವು. ಈಗ ಮತ್ತೊಂದು ಬಾಳಿಗೆ ಒಳಗೆ ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕ್ಕೋಬೇಕಾಕತ್ರಿ. ಈಗ ಎಣ್ಣೆ ಹಾಕಿದ ಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡೆ ನಾನು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡು, ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡು, ಸ್ವಲ್ಪ ಎಣ್ಣೆನ ಹೆಚ್ಚಿಗೆ ಹಾಕ್ಕೋಬೇಕಾಕತ್ ನೋಡ್ರಿ. ಈಗ ಒಂದೇ ಸಲ ಕರಿಬೇವನ್ನು ಕೂಡ ಹಾಕ್ಕೊಂಡು ಒಗ್ಗರಣೆಗೆ. ಈಗ ನಾವೇನು ಮಸಾಲ ತುಂಬಿದ್ವಲ್ರಿ ಬದ್ನೆಕಾಯಿಗೆ, ಅದನ್ನ ಈ ಎಣ್ಣೆ ಒಳಗೆ ಹಾಕೊಂಬಿಡೋಣ್ರಿ. ಈಗ ತುಂಬಿದಂಥ ಬದ್ನೆಕಾಯಿ ಇದು. ಈಗ ಎಣ್ಣೆ ಹಾಕ್ಕೊಂಡು ಇದನ್ನ ಚಲೋ ಹೊತ್ತಂಗನ ಹುರ್ಕೋಬೇಕಾಕತ್ರಿ ಒಂದು ನಿಮಿಷ. ಸ್ವಲ್ಪ ಕಲರ್ ಚೇಂಜ್ ಆಗೋಗಿದೆ ಬದ್ನೆಕಾಯಿದು, ಅಲ್ಲಿ ತನಕನೂ ಸಣ್ಣ ಉರಿಯಾಗ ಇದನ್ನು ಹುರ್ಕೋಬೇಕಾಕತ್ ನಾವು. ಈಗ ನೋಡ್ರಿ ಸ್ವಲ್ಪ ಕಲರ್ ಚೇಂಜ್ ಆಯ್ತು ಬದ್ನೆಕಾಯಿದು, ಸಾಕಿಷ್ಟು ಹುರ್ಕೊಂಬಿಟ್ರೆ ನಾವು. ಈಗ ಉಳ್ದಂತಹ ಜಾರಿನೊಳಗೆ ಏನು ಮಸಾಲೆ ಇತ್ತಲ್ಲ ಅದನ್ನ ಹಾಕೊಂಡ್ಬಿಡ್ತೇನೆ ರೀ. ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ನಾವು ನೀರನ್ನು ಹಾಕ್ಕೋಬೇಕಾಕೈತಿ. ಈಗ ಇದನ್ನ ಕುದಿಸ್ಕೊಂಬಿಡೋಣ್ರಿ ನಾವು. ಒಂದು ಮುಚ್ಚಳ ಮುಚ್ಚಿ ಒಂದು ನಿಮಿಷ ಇದನ್ನು ಕುದಿಸ್ಕೊಂಬಿಡೋಣ. ಈಗ ನೋಡ್ರಿ ಕುದಿಯಾಕುಂತೈತಿ ಈಗ ಆಯ್ತು, ರೆಡಿ ಆದಂಗೆ ಆತೀಗ ಬದ್ನಿಕಾಯಿ ಎಣ್ಣೆಕಾಯಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ್ರಿ. ಈ ರೀತಿ ಬಂದೈತೆ ನೋಡ್ರಿ Badanekai Ennegayi. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನೋಡಿದಂಥ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತು ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.